Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದಾರೋ ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಈ ಬ್ಲಾಗ್ ಬಂದು ಪಿತೃಪಕ್ಷ ಹಬ್ಬದ್ದು. ಸೊ ನಾವು ಪಿತೃಪಕ್ಷ ಹಬ್ಬಕ್ಕೆ ಇವರು ನಮ್ಮ ಅಜ್ಜಿ ಮತ್ತು ನಮ್ಮ ತಾತಂಗೆ ನಾವು ಎಡೆ ಇಡೋದು. ಸೊ ನಾವು ವರ್ಷ ವರ್ಷವೂ ನಾವು ಊರಿಗೆ ಹೋಗಿ ಊರಲ್ಲೇ ನಾವು ಹಬ್ಬ ಮಾಡೋದು, ಯಾಕೆಂದರೆ bengalore ಲ್ಲಿ ಮಾಡಲ್ಲ. ಯಾಕೆಂದರೆ ಅವ್ರು ಹುಟ್ಟಿ ಬೆಳೆದು ಮತ್ತು ಸತ್ತದ್ದೆಲ್ಲ ಅಲ್ಲೇ ಆಗಿರೋದ್ರಿಂದ ಸೊ ಅಲ್ಲೇ ಮಾಡಬೇಕು ಅಂತ ಹೇಳ್ತಾರಲ್ವ, ಅದಕ್ಕೆ ನಾವು ಊರಲ್ಲೇ ಹೋಗಿ ಊರಲ್ಲೇ ಮಾಡಿ ಬರ್ತೀವಿ. ಆ್ಯಂಡ್ ಇದು ಬಂದು ಸೊ ಮೋಸ್ಟ್ ಕ್ಯೂಟೆಸ್ಟ್ ಕಪಲ್ ನಮ್ಮ ಅಜ್ಜಿ ನಮ್ಮ ತಾತ. ಅವರು ಮದುವೆ ಆದಾಗ ತೆಗ್ಸಿರುವಂಥ ಬ್ಲ್ಯಾಕ್ ಆ್ಯಂಡ್ ವೈಟ್ ಫೋಟೋ ಇದು. ಇನ್ನೂ ನಮ್ಮ ಮನೆಯಲ್ಲಿದೆ ಇದು. ನಾವು ಹಿಂದಿನ ದಿನ ಶನಿವಾರನೇ ಊರಿಗೆ ಹೋಗಿದ್ವಿ, ಯಾಕೆ ಅಂದರೆ ಅಲ್ಲಿ ಸ್ವಲ್ಪ ನೀರಿಗೆಲ್ಲ ಪ್ರಾಬ್ಲಮ್ ಇರುತ್ತೆ, ಅದರಿಂದ ನೀರೆಲ್ಲನೂ ಇದು ಮಾ ಇಟ್ಕೊಬೇಕು ಮತ್ತು ಕೆಲಸಗಳೆಲ್ಲ ಮಾಡ್ಕೋಬೇಕಲ್ವ. ಸೊ ಭಾನುವಾರ ಅಷ್ಟು ಕೆಲಸ ಇಟ್ಕೊಂಡ್ರೆ ಇದು ಪೂಜೆಗೆಲ್ಲ ಲೇಟಾಗುತ್ತೆ ಅಂತ ಹೇಳ್ಬಿಟ್ಟು ನಾವು ಶನಿವಾರನೇ ಊರಿಗೆ ಹೋಗಿದ್ವಿ. ನನ್ನ ಹಸ್ಬೆಂಡು ಮಟನ್ನು ಚಿಕನ್ ಎಲ್ಲ ತೊಗೊಂಬರೋಕ್ಕೆ ಅಂತೇಳಿ ಅವ್ರು ಹೊರಟ್ರು. ಅವ್ರು ಬರೋ ಅಷ್ಟರಲ್ಲಿ ನಾನು ಅಡುಗೆಗೆಲ್ಲ ರೆಡಿ ಮಾಡಿಕೊಂಡ್ರೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಸೊ ಪ್ರತಿಯೊಂದನ್ನು ತರಕಾರಿಗಳು ಮತ್ತು ಮಸಾಲೆಗೆ ಏನೇನು ಬೇಕು ಅದನ್ನೆಲ್ಲ ಕಟ್ ಮಾಡಿ ಇಟ್ಕೊತಾ ಇದ್ದೆ ನಾನು. ಅಷ್ಟರಲ್ಲಿ ನನ್ನ ಹಸ್ಬೆಂಡು ಮಟನ್ ತೊಗೊಬಂದು ಕಟ್ ಮಾಡ್ಕೊತಾ ಇದ್ದರು. ನಾವೇನು ಅಂದರೆ ಎಡೆಗಿಡೋದಕ್ಕೆ ಬೋಂಡ, ಬಜ್ಜಿ, ವಡೆ ಪ್ರತಿಯೊಂದನ್ನು ಕೂಡ ಮಾಡಬೇಕು. ಸೊ ಕೆಲವ್ರು ಇಡ್ಲಿ, ವಡೆ ಮತ್ತು ದೋಸೆ ಎಲ್ಲನೂ ಮಾಡ್ತಾರೆ. ನಾವು ಅಷ್ಟೆಲ್ಲ ಮಾಡೋಕ್ಕೋಗಲ್ಲ, ಬರೀ ಬೋಂಡ, ಬಜ್ಜಿ, ವಡೆ ಮಾಡ್ತೀವಿ ಅಷ್ಟೇ. ಅವ್ರಿಗೆ ಇಷ್ಟ ಇರುತ್ತಲ್ಲ, ತಿಂತಾ ಇರ್ತಾರೆ ಅಂತ ಹೇಳ್ಬಿಟ್ಟು ಮಾಡ್ತೀವಿ. ಇವತ್ತಿನ ಮೇನ್ ಚೆಫ್ ಬಂದು ನನ್ನ ಹಸ್ಬೆಂಡೇನೆ. ಯಾಕೆಂದರೆ ನಾನು ಊರಿಗೆ ಹೋದಾಗ ಅಮ್ಮ ಮನೇಲಿ ಏನು ಮಾಡಲ್ಲ ಅವರು, ಅವ್ರ ಮನೆಗೆ ಅಂತ ಹೋದಾಗ ನಾನ್ ವೆಜ್ ಆಗಲಿ ವೆಜ್ ಆಗಲಿ ಜಾಸ್ತಿ ಅಡುಗೆ ಮಾಡ್ತಾಯಿದ್ದೀವಿ ಅಂತಂದರೆ ಅವರೇ ಮಾಡ್ತಾರೆ. ನಾನು ಏನೇನಿದೆಯೋ ಅದೆಲ್ಲ ಸೈಡ್ ಹೆಲ್ಪ್ ಮಾಡಿಕೊಡ್ತೀನಿ ಅಷ್ಟೇ ನಾನು. ಮತ್ತು ಈ ಸರಿ ಅಂತೂ ನನಗೆ ಸಿಕ್ಕಾಪಟ್ಟೆ ಹುಷಾರಿರಲಿಲ್ಲ, ಏನು ಕೆಲಸನೂ ಮಾಡೋಕ್ಕಾಗ್ತಾ ಇರಲಿಲ್ಲ. ನನ್ನ ಹಸ್ಬೆಂಡ್ ಅಂತೂ ಅವರೇ ಎಲ್ಲನೂ ಪಾಪ ಅವರೇ ನೀರು ತೊಗೊಬಂದರು, ಮತ್ತು ಎಷ್ಟೊಂದು ಕೆಲಸಗಳು ಅವರೇ ಅರ್ಧ ಕೆಲಸ ಅವರೇ ಮಾಡಿದ್ದಾರೆ ಈ ಸರಿ. ನನಗೆ ಏನು ಖುಷಿ ಅಂತಂದರೆ ನನಗೆ ಏನೇ ಪ್ರಾಬ್ಲಮ್ ಆದ್ರೂ ಅರ್ಥ ಮಾಡ್ಕೊತಾರಲ್ಲ ಅನ್ನೋದು ಒಂದು ಖುಷಿ ನನಗೆ. ಅವರು ಅಡುಗೆಲ್ಲ ನೋಡ್ಕೊತಾಯಿದ್ರು, ಮತ್ತು ಹೊರ್ಗಡೆಯಿಂದ ಏನಾದರೂ ಐಟಮ್ಸ್ ತೊಗೊಬರೋದು ಅದನ್ನೆಲ್ಲ ನೋಡ್ಕೊತಾಯಿದ್ರು. ಮತ್ತು ನಾವು ಏನು ನಾವು ಎಡೆಗೆ ಇಡ್ತೀವಲ್ಲ ಬಟ್ಟೆಗಳನ್ನ, ಸೊ ಅದನ್ನು ನಾವು ದೇವಸ್ಥಾನಕ್ಕೆ ತೊಗೊಂಡೋಗಿ ಅಲ್ಲಿ ಪೂಜೆ ಮಾಡಿಸ್ಕೊಂಡು ಬರಬೇಕಾಗಿತ್ತು. ಅಂದರೆ ಇವರು ನನ್ನ ಹಸ್ಬೆಂಡ್ ಊರಲ್ಲಿ ಏನು ನಾವು ಮ ಹೆಂಗಸ್ರ ಎಡೆ ಅಂತ ಇಡ್ತೀವೋ ಅದಕ್ಕೇನು ಸೀರೆ ಇರುತ್ತಲ್ಲ ಅದನ್ನು ಮನೆ ದೇವ್ರ ಗುಡಿ ಮಂಚಮ್ಮ ಅಂತಿದೆ, ಸೊ ಅಲ್ಲಿಗೆ ತೊಗೊಂಡೋಗಿ ನಾವು ಪೂಜೆ ಮಾಡಿಸ್ಕೊಂಡು ಬರ್ಬೇಕು. ಅಲ್ಲಿ ಪೂಜೆ ಮಾಡೋರು ಯಾರೂ ಇರಲ್ಲ. ಜೊತೆಯಲ್ಲಿ ಈ ಥರ ಚಿಕ್ಕ ಮಕ್ಕಳನ್ನ ಕರ್ಕೊಂಡೋಗಿ ಅವ್ರನ್ನ ಒಳಗಡೆ ಕಳಿಸಿ ಅವ್ರ ಕೈಲಿ ಪೂಜೆ ಮಾಡಿಸ್ಕೊಂಡು ಬರ್ತೀವಿ. ಸೊ ಅಲ್ಲೇನು ನಾವು ದೇವ್ರ ಮುಂದೆ ಸೀರೆನ ಇಟ್ಟು ಪೂಜೆ ಮಾಡಿಸಿ ತರ್ತೀವಲ್ಲ, ಅದೇ ಸೀರೆನ ನಾವು ಎಡೆಗಿಡೋದು. ಇದಿಷ್ಟು ಕೆಲಸಗಳನ್ನೆಲ್ಲ ಮಾಡ್ಕೊಳ್ಳೋಷ್ಟರಲ್ಲಂತೂ ಸಂಜೆ ಐದು ಗಂಟೆ ಆಗೇ ಹೋಯಿತು.
ಎಡೆಗೆಲ್ಲ ರೆಡಿ ಮಾಡ್ಕೋಬೇಕಲ್ಲ ಅಂತ ಹೇಳಿ ನಾವು ಬೇಗ ಬೇಗನೆ ಮನೆಗೆ ಹೊರಟ್ವಿ. ಯಾಕೆಂದರೆ ಈ ಸಲ ಅಮ್ಮನೂ ಕೂಡ ಬಂದಿಲ್ಲ, ನಾನು ನನ್ನ ಹಸ್ಬೆಂಡ್ ಇಬ್ಬರೇ. ಸೊ ಇಬ್ಬರೇ ಮಾಡ್ಕೊಳಕ್ಕೆ ಸ್ವಲ್ಪ ನನಗೆಲ್ಲ ಎಡೆ ಹೆಂಗಿಡೋದೇನು ಅನ್ನೋದು ಸ್ವಲ್ಪ ನನಗಷ್ಟು ಗೊತ್ತಿರಲಿಲ್ಲ. ಯಾಕೆಂದರೆ ಪ್ರತಿ ವರ್ಷವೂ ಅಮ್ಮ ಬರ್ತಾಯಿದ್ರು. ಈ ಸಲ ಅವ್ರ ಊರು ನಮ್ಮೂರು ಎರಡು ಊರಿನಲ್ಲೂ ಒಂದೇ ಸಲ ಹಬ್ಬ ಬಂದಿದೆ. ನಮ್ಮೂರಲ್ಲಿ ಯಾವಾಗಲೂ ಅಮಾವಾಸ್ಯೆ ದಿನವೇ ಮಾಡೋದು, ಬಟ್ ಅಮ್ಮ ಊರಲ್ಲಿ ಬೇರೆ ದಿನ ಮಾಡ್ತಾಯಿದ್ರು. ಈ ಸರಿ ಏನೋ ಗೊತ್ತಿಲ್ಲ, ಅವರು ಕೂಡ ಅಮಾವಾಸ್ಯೆ ದಿನವೇ ಮಾಡ್ತಾಯಿದ್ದಾರೆ. ದೇವಸ್ಥಾನದಿಂದ ಬಂದಮೇಲೆ ಪ್ರತಿಯೊಂದು ಬಟ್ಟೆಗೂ ಧೂಪ ಕೊಡ್ತಾ ಕೂತ್ಕೊಂಡೆ. ಏನು ಹೊಸ ಬಟ್ಟೆ ಮತ್ತು ಹಳೆ ಬಟ್ಟೆ ಎರಡೂ ಇರುತ್ತಲ್ಲ, ಸೊ ಅದೆರಡನ್ನೂ ವಾಶ್ ಮಾಡಿರ್ಬೇಕು ಫಸ್ಟು. ವಾಶ್ ಮಾಡಿ ಚೆನ್ನಾಗಿ ಒಣಗಿಸಿ, ಸೊ ಅದಕ್ಕೆ ಎಡೆಗಿಡೋದಕ್ಕೆ ಮುಂಚೆ ಧೂಪ ಕೊಡ್ತೀವಿ ನಾವು. ಮುಂಚೆ ಎಲ್ಲ ಕೆಂಡದ ಧೂಪ ಕೊಡ್ತಾಯಿದ್ರು, ಅದು ಫುಲ್ಲು ಹೊಗೆ ಬರ್ತಾಯಿತ್ತು. ಇವಾಗ ನಾರ್ಮಲ್ಲು ಕಪ್ಪು ಬರುತ್ತಲ್ಲ, ಸೊ ಆ ಥರದನ್ನು ಇಟ್ಟು ಕೊಡ್ತಾ ಇರೋದು ನಾನು. ಯಾಕೆಂದರೆ ಇವಾಗ ಬೆಂಕಿಯನ್ನು ಹಚ್ಚಲ್ಲ ಅಲ್ವ ನಾವು, ಸೊ ಅದರಿಂದ ಆ ಥರದ ಧೂಪನೇ ಇದು ಮಾಡ್ಕೊತಾ ಇದ್ದೀನಿ. ಸೊ ಬಟ್ಟೆನೆಲ್ಲ ಮಡ್ಚಿಡೋಷ್ಟರಲ್ಲಿ ನೀರು ತೊಗೊಬರ್ಬೇಕಾಗಿತ್ತು. ಸೊ ಬಾವಿಗೆ ಹೋಗಿ ಏನು ಕಳ್ಸೋಕ್ಕೆ ನೀರು ಇಡ್ತೀವಲ್ಲ, ಸೊ ನೀರು ತೊಗೊಬಂದು ನೀರು ಇಟ್ಕೊಂಡೆ. ನಾವಿಲ್ಲಿ ಒಂದು ಗಂಡಸರಿಗೆ ಒಂದು ಹೆಂಗಸರಿಗೆ ಅಂತ ಎರಡೆಡೆ ಇಡ್ತೀವಿ. ಅದರಲ್ಲಿ ಅವ್ರು ಏನೇನು ಯೂಸ್ ಮಾಡ್ತಾಯಿದ್ರು, ಆ ಒಡವೆಗಳು ಮತ್ತು ಅವ್ರು ಏನಾದರೂ ತಿಂತಾಯಿದ್ರೆ ಅದನ್ನೆಲ್ಲ ಪ್ರತಿಯೊಂದನ್ನು ಕೂಡ ಇಡ್ತೀವಿ. ಸೊ ನಾನೇನು ಮಾಡಿದೆ, ತಿಂಡಿಗಳನ್ನ ಮತ್ತು ಊಟನ ಆಮೇಲೆ ಇಟ್ಕೊಂಡ್ರೆ ಆಯಿತು ಅಂದ್ಬಿಟ್ಟು ನಾನು ಇನ್ನೂ ಮುದ್ದೆ ಮಾಡಿರಲಿಲ್ಲ. ಏಕೆಂದರೆ ಮುದ್ದೆ ಬೇಗ ಮಾಡಿದ್ರೆ ತಣ್ಣಗಾಗ್ಬಿಡುತ್ತೆ ಮತ್ತು ಗಟ್ಟಿಯಾಗಿ ಹೋಗ್ಬಿಡುತ್ತೆ ಆರಿದ್ರೆ ಅಂತ ಹೇಳ್ಬಿಟ್ಟು ನಾನು ಮುದ್ದೆ ಮಾಡಿರಲಿಲ್ಲ. ಆಮೇಲೆ ಮಾಡ್ಕೊಳ್ಳೋಣ ಅಂತೇಳಿ ಹಾಗೆ ಬಿಟ್ಟಿದ್ದೆ. ಕಳಶ ಇಟ್ಬಿಟ್ಟು ಮತ್ತು ಬಟ್ಟೆನೆಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಮುದ್ದೆಗೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬಂದೆ ನಾನು. ನಾನು ವೀಡಿಯೋನ ಫುಲ್ಲು ಸ್ಪೀಡ್ ಮಾಡಿರೋದ್ರಿಂದ ನನಗೆ ಶಾಕ್ ಆಗ್ತಾಯಿದೆ, ಇಷ್ಟು ಫಾಸ್ಟಾಗಿ ಮುದ್ದೆ ತಿರುಗ್ತಾ ಇದ್ದೀನ ನಾನು ಅಂತ. ನಾನು ಮುದ್ದೆ ಏನಿದೆಯೋ ಮುದ್ದೆ ಎಲ್ಲನೂ ಮಾಡ್ಕೊಳ್ಳೋ ಅಷ್ಟರಲ್ಲಿ ನನ್ನ ಹಸ್ಬೆಂಡು ಮುಂದೆ ಏನು ತಿಂಡಿಗೆ ಮತ್ತು ಊಟಕ್ಕೆಲ್ಲ ಬಾಳೆ ಎಲೆಗಳು ಇಡಬೇಕಾಗಿತ್ತಲ್ಲ, ಸೊ ಅದನ್ನು ಇಟ್ಕೊತಾ ಇದ್ರು ಅವರು. ನನಗೆ ಏನೂ ಗೊತ್ತಿರಲಿಲ್ಲ ಯಾವ ಥರ ಎಡೆ ಇಡಬೇಕು ಏನು ಅಂತ. ಆಮೇಲೆ ನಾನು ಒಂದು ಸಲ ನಮ್ಮ ಪಕ್ಕದ ಮನೆಯವ್ರ ಮನೆಗೆ ಹೋಗ್ಬಿಟ್ಟು ನೋಡ್ಕೊಬಂದೆ ಅವ್ರು ಯಾವ ಥರ. ಯಾಕೆಂದರೆ ಎಡಗಡೆ ಬಲಗಡೆ ಅದನ್ನು ನೋಡಿ ಇಡಬೇಕಲ್ವಾ, ಹೆಣ್ಮಕ್ಳು ಎಡ ಎಡೆ ಬಲಗಡೆ ಬರಬೇಕು, ಗಂಡಸ್ರದ್ದು ಎಡಗಡೆ ಬರಬೇಕು. ಆ್ಯಂಡ್ ಇನ್ನೊಂದು ನಾವು ದೇವ್ರ ಎಡೆ ಅಂತಲೂ ಇಡ್ತೀವಿ ನಾವು ದಾಸ್ಗಳಾಗಿರೋದ್ರಿಂದ ದಾಸಪ್ಪನೂ ಕೂಡ ನಾವು ಪೂಜಿಸ್ಬೇಕಾಗಿರುತ್ತೆ. ಸೊ ಅದರಿಂದ ಅದನ್ನು ಹೆಂಗಸರು ಎಡೆ ಪಕ್ಕದಲ್ಲಿ ಇಡಲ್ಲ ಅಲ್ವಾ, ಅದರಿಂದ ಅದಕ್ಕೂ ಸ್ವಲ್ಪ ಜಾಗ ಎಲ್ಲ ಬೇಕು, ಯಾವ ಥರ ಇಟ್ಟಿದ್ದಾರೆ ಏನು ಅಂತ ಪಕ್ಕದ ಮನೆಯಲ್ಲೆಲ್ಲ ಹೋಗಿ ನೋಡ್ಕೊಂಡು ಬಂದೆ ನಾನು. ನಮ್ಮ ಅಮ್ಮ ಅಂತ ಅವತ್ತೊಂದು ಇಪ್ಪತ್ತು ಸರಿನೇ ಫೋನ್ ಮಾಡಿದ್ದಾರೆ, ಹಂಗೆ ಆ ಥರ ಮಾಡಬೇಕು ಈ ಥರ ಮಾಡಬೇಕು ಹಾಗೆ ಹಿಂಗೆ ಅಂತ. ನಮ್ಮಮ್ಮ ಎಷ್ಟು ಹೇಳಿದ್ರು ಹೌದಾ ಗೊತ್ತು ಬಿಡು ಗೊತ್ತು ಬಿಡು ಅಂತ ಅಂದ್ಕೊಂಡು ಸುಮ್ಮನೆ ತಲೆ ಅಲ್ಲಾಡಿಸ್ಕೊ ಬಂದುಬಿಟ್ಟೆ ನಮ್ಮಮ್ಮ ಹೇಳ್ಬೇಕಾದ್ರೆ. ಬಟ್ ಇಲ್ಲಿ ಬಂದು ಮಾಡಬೇಕಾದ್ರೇ ಗೊತ್ತಾಗಿದ್ದು ನನಗೆ ಏನು ಕಷ್ಟ, ಹೆಂಗೆ ಮಾಡಬೇಕು ಏನು ಅಂತ. ಹಂಗೂ ಹಿಂಗೂ ಫೈನಲಾಗಿ ಅಡುಗೆ ಅಂತೂ ಮಾಡಿದ್ವಿ. ಅಡುಗೆ ಆದಮೇಲೆ ಅಡುಗೆದೇನು ನಮ್ಗೆ ಅಷ್ಟು ಟೆನ್ಷನ್ ಇರಲಿಲ್ಲ, ಯಾಕೆಂದರೆ ಅಡುಗೆ ನಾರ್ಮಲಾಗಿ ಗೊತ್ತಿತ್ತಲ್ವ, ಸೊ ಅಡುಗೆ ಮಾಡ್ಕೊಂಬೋದಾಗಿತ್ತು. ಬಟ್ ಎಡೆದೇನೆ ಸ್ವಲ್ಪ ಟೆನ್ಷನ್ ಇದ್ದಿದ್ದು, ಯಾವ ಥರ ಇಡಬೇಕು ಏನು ಅಂತ ಅನ್ನೋದು. ನನ್ನ ಹಸ್ಬೆಂಡ್ ಕೂಡ ಅವರು ನಾನು ಏನಾದರೂ ತಿಂಡಿಗಳು ಇಡ್ತಾಯಿದ್ರೆ ಹೆಲ್ಪ್ ಮಾಡೋದು, ಮತ್ತು ಊಟ ಏನಾದರೂ ಅನ್ನ ಸಾಂಬಾರೆಲ್ಲ ಎಡೆಯಲ್ಲಿ ಇಡಬೇಕಲ್ವ, ಸೊ ಅದನ್ನೆಲ್ಲ ತೊಗೊಬಂದು ಕೊಡೋದು, ಹೆಲ್ಪ್ ಮಾಡಿದ್ರು ಅವರೂ ಪಾಪ. ಅವರಿಲ್ಲ ಅಂದಿದ್ರೆ ನನ್ನ ಒಬ್ಳ ಕೈಲೇ ಅಂತ ಯಾವುದೇ ಕಾರಣಕ್ಕೂ ಆಗ್ತಾಯಿರಲಿಲ್ಲ.
ನಾನು ಆ್ಯಕ್ಚುಲಿ ವೀಡಿಯೋಸ್ ಎಲ್ಲನೂ ತುಂಬ ಹಿಂದಿನ ದಿನವೇ ಎಡಿಟ್ ಮಾಡಿ ಇಟ್ಕೊಂಡೆ ನಾನು ವೀಡಿಯೋಸ್ ಮಾಡಿದ ನೆಕ್ಸ್ಟ್ ಡೇನೇ. ಬಟ್ ವಾಯ್ಸ್ ಕೊಡೋಣ ಅಂತಂದರೆ ನನಗೆ ವಾಯ್ಸೇ ಇರಲಿಲ್ಲ. ಅದಕ್ಕೆ ಇಷ್ಟು ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ ವೀಡಿಯೋಸ್ನ ನಾನು. ಈಗಲೂ ಇನ್ನೂ ಸ್ವಲ್ಪ ಸ್ವಲ್ಪ ಕಾಫ್ ಹಂಗೆ ಇದೆ, ಅಷ್ಟು ಕ್ಲಿಯರಾಗಿ ಹೋಗಿಲ್ಲ. ಆದ್ರೂ ವಾಯ್ಸು ಚೆನ್ನಾಗಿ ಬರ್ತಾಯಿದೆಯಲ್ಲ ಇವಾಗ ಲೌಡಾಗಿ ಅಂತ ಹೇಳ್ಬಿಟ್ಟು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ನನಗಂತೂ ಎಡೆ ಎಲ್ಲ ಇಟ್ಟು ಪೂಜೆ ಮುಗಿಸೋಷ್ಟ್ರಲ್ಲಿ ಸಾಕಾಗೋಗಿತ್ತಪ್ಪ, ಅಷ್ಟು ಸುಸ್ತಾಗೋಗಿತ್ತು. ಯಾಕೆಂದರೆ ಯಾವಾಗಲೂ ಪ್ರತಿ ಸಾರಿನೂ ಅಮ್ಮ ಇರ್ತಾಯಿದ್ರು, ಸೊ ನನಗೆ ಟೆನ್ಷನ್ ಇರ್ತಾ ಇರಲಿಲ್ಲ. ಸೊ ಏನಾದರೂ ಅಮ್ಮಂಗೆ ಎಲ್ಪ್ ಮಾಡಿಕೊಡ್ತಾಯಿದ್ದೆ ಅಷ್ಟೇ, ಬೇರೆ ಏನು ಕೆಲಸ ನಾನು ಮಾಡ್ತಾ ಇರಲಿಲ್ಲ. ಅಮ್ಮನೇ ಎಡೆ ಇಡೋದು ಮತ್ತು ಅಡುಗೆ ಕೆಲಸ ಮತ್ತು ಯಾವ ಥರ ಮಾಡಬೇಕು ಏನು ಅನ್ನೋದನ್ನೆಲ್ಲ ನಮ್ಮನೇ ನೋಡ್ಕೊತಾ ಇದ್ರು. ಅದರಿಂದ ನನಗಷ್ಟು ಟೆನ್ಷನ್ ಇರ್ತಾ ಇರಲಿಲ್ಲ. ನೋಡಿ, ಇದು ಕೋಲು, ನಮ್ಮ ತಾತ ಕೋಲು ಇಟ್ಕೊತಾ ಇದ್ರು. ಅದರಿಂದ ಅವ್ರ ಕೋಲೆಲ್ಲನೂ ರೆಡಿ ಮಾಡಿ ಇಡಬೇಕಾಗಿತ್ತು. ನೋಡಿ, ಇಲ್ಲಿ ಪ್ರತಿಯೊಂದು ಕಡಲೆಪುರಿ ಮತ್ತು ಮಿಕ್ಸ್ಚರು ಮತ್ತು ಅದರಲ್ಲೇನೋ ಒಂಥರ ಸುಣ್ಕಲ್ಲು ಅಂತ ಬರುತ್ತೆ ನಮ್ಮ ಕಡೆ, ವೈಟ್ ವೈಟ್ಗೆ ಇಷ್ಟಪ್ಪ ಒಂದು ಕಲ್ಲಿರುತ್ತೆ. ಸೊ ಅದನ್ನೆಲ್ಲನೂ ಇಡಬೇಕು. ಮತ್ತು ಹಣ್ಣು, ಇಷ್ಟೇ ಥರದ ಹಣ್ಣು ಅಂತ ಏನಿಲ್ಲ, ಎಷ್ಟು ಥರದ ಹಣ್ಣು ಬೇಕಾದರೂ ಇಡ್ಬೋದು. ಮತ್ತು ಮಿಕ್ಸು ಸ್ವೀಟ್ಸ್ ಎಲ್ಲನೂ ಇಡಬೇಕಾಗಿತ್ತು. ಮತ್ತು ಅವ್ರಿಗೆ ಎಲೆ ಅಡಿಕೆ ಹಾಕ್ಕೊತಾ ಇದ್ರಲ್ಲ ಅವರು, ಸೊ ತಾಂಬೂಲನೂ ಕೂಡ ಇಡಬೇಕಾಗಿತ್ತು. ನಾವು ತಾಂಬೂಲ ಇಡಬೇಕು, ಅದ್ರ ಜೊತೆಗೆ ದುಡ್ಡೂ ಕೂಡ ಇಡಬೇಕು ನಾವು. ಯಾಕೆಂದರೆ ಅವ್ರು ದುಡ್ಡೆಲ್ಲ ಯೂಸ್ ಮಾಡ್ತಾಯಿದ್ರಲ್ವ. ಸೊ ಬಂದು ಇವಾಗಿನ ಜನ್ರೇಷನ್ ನೋಟು ಮತ್ತು ಕಾಯಿನ್ಸ್ ಎಲ್ಲ ಯಾವ ಥರ ಇದೆ ಅಂತ ನೋಡ್ಕೊಂಡು ಹೋಗ್ಲಿ ಅಂದ್ಬಿಟ್ಟು ದುಡ್ಡನ್ನು ಕೂಡ ಇಡಬೇಕು, ಇಡ್ತಿದ್ವಿ ದುಡ್ಡನ್ನು ಕೂಡ. ನಾನು ಫಸ್ಟು ತಿಂಡಿ ಮತ್ತು ಊಟ ಎಲ್ಲ ಇಡೋದಕ್ಕಿಂತ ಮುಂಚೆ ಸೊ ನಾರ್ಮಲ್ ಬಟ್ಟೆ ಮತ್ತು ಅದ್ರ ಮೇಲೆ ಕಳಶ ಮತ್ತು ಅದ್ರ ಪಕ್ಕದಲ್ಲೆಲ್ಲ ಏನೇನು ಇಡಬೇಕು ಅನ್ನೋದನ್ನು ನಾನು ಫಸ್ಟು ಕ್ಲಿಯರಾಗಿ ನೋಡಿಕೊಂಡು ಅದಷ್ಟನ್ನು ಫಸ್ಟು ಕ್ಲಿಯರಾಗಿ ಮಾಡಿಕೊಂಡೆ ನಾನು. ಆ್ಯಂಡ್ ಅದಾದಮೇಲೆ ದೀಪನೂ ಕೂಡ ಇಡಬೇಕಲ್ವ, ಸೊ ದೀಪನೂ ಕೂಡ ರೆಡಿ ಮಾಡ್ಕೊತಾ ಇದ್ದೆ. ಸೊ ನಮ್ಮ ಮನೆಗೆ ದಾಸಪ್ಪ ಅವ್ರ ಮನೇಲಿ ಮಾಡಿಕೊಂಡು, ಅವ್ರ ಮನೆ ಆದಮೇಲೆ ಇನ್ನೊಂದೆರಡು ಮನೆ ಮಾಡಿಕೊಂಡು ನಮ್ಮ ಮನೆಗೆ ಬರೋಷ್ಟೊತ್ತಿಗೆ ಏಳು ಗಂಟೆ ಏಳುವರೆ ಆಗ್ತಿತ್ತು. ಅಷ್ಟರಲ್ಲಿ ನಾವೆಲ್ಲನೂ ಎಡೆಲ್ಲ ಇಟ್ಟು ಅವರು ಬರೋ ಅಷ್ಟರಲ್ಲಿ ನಾವೊಂದು ಸಲ ಪೂಜೆ ಮಾಡಿ, ಯಾಕೆಂದರೆ ಮುಸ್ಸಂಜೆಲೇ ಪೂಜೆ ಮಾಡಬೇಕಲ್ವ, ಆರು ಗಂಟೆ ಆರೂವರೆ ಇನ್ನು ಸ್ವಲ್ಪ ಏನೋ ಸೂರ್ಯ ಮುಳುಗ್ತಾ ಇದ್ದಾನೆ ಅನ್ನೋ ಟೈಮಲ್ಲೇ ಕೂಡ ಪೂಜೆ ಮಾಡಬೇಕು. ಸೊ ಅಷ್ಟರಲ್ಲಿ ಎಡೆನೆಲ್ಲ ಇಟ್ಟು ಪ್ರತಿಯೊಂದೂ ನಾವು ನಾನ್ ವೆಜ್ ಮಾಡೋದು, ಚಿಕನ್ನು ಮಟನ್ ಎರಡನ್ನೂ ಕೂಡ ಮಾಡ್ತೀವಿ. ಬಟ್ ಆದರೆ ನಾವು ಎಡೆಗಿಡೋದು ಮಟನ್ ಮಾತ್ರ. ಯಾಕೆಂದರೆ ನಮ್ಮ ಅಜ್ಜಿ ಚಿಕನ್ ತಿಂತಾ ಇರಲಿಲ್ಲ, ನಮ್ಮ ತಾತ ತಿಂತಾಯಿದ್ರು, ಬಟ್ ಅಜ್ಜಿ ತಿಂತಾ ಇರಲಿಲ್ಲ ಅಲ್ವಾ. ಸೊ ಅದು ಅವಾಗಿಂದನೂ ಹಾಗೆ ಬಂದಿರೋದ್ರಿಂದ ಬರೀ ಮಟನ್ ಮಾತ್ರ ಇಡ್ತೀವಿ ಅಷ್ಟೇ ಎಡೆಗೆ, ಚಿಕನ್ ಏನು ಇಡೋಕ್ಕೋಗಲ್ಲ, ಜಸ್ಟ್ ಮಾಡ್ತೀವಿ ಅಷ್ಟೇ ನಾವು ಚಿಕನ್ನು. ಅವರು ದಾಸಪ್ಪ ಬರೋಷ್ಟರಲ್ಲಿ ನಾವೊಂದು ಪೂಜೆ ಮಾಡಿ ಹೊರ್ಗಡೆ ಹೋಗಿರ್ತೀವಿ. ಸೊ ದಾಸಪ್ಪ ಬಂದಮೇಲೆ ಮತ್ತೆ ಇನ್ನೊಂದು ಪೂಜೆ ಮಾಡಿ, ನೋಡಿ ಇಲ್ಲಿ ದೇವರೆಡೆ ಅಂತ ಇಟ್ಟಿದ್ದೀವಿ. ಅದು ವೀಡಿಯೋ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ, ಯಾಕೆಂದರೆ ಪೂಜೆ ನಡೀತಾ ಇತ್ತಲ್ವ ಅವಾಗ ಅಂದ್ಬಿಟ್ಟು ಮಾಡೋಕ್ಕೆ ಹೋಗಲಿಲ್ಲ ನಾನು. ಸೊ ನೋಡಿ ಇಲ್ಲಿ ಪ್ರತಿಯೊಂದು ಚಕ್ಲಿ, ನಿಪ್ಪಟ್ಟು, ಕರ್ಜಿಕಾಯಿ, ಚಿರೋಟಿ, ಹಪ್ಳ ಪ್ರತಿಯೊಂದೂ ಮಾಡಿದ್ದೀವಿ. ಬೋಂಡ ಬಜ್ಜಿ, ಮತ್ತು ಒಬ್ಬೊಬ್ರಿಗೆ ಸಪ್ ಸಪ್ರೇಟ್ ಊಟ, ಆ ಥರ ಮುದ್ದೆ ಅನ್ನ ಸಾಂಬಾರೆಲ್ಲ ಸಪ್ ಸಪ್ರೇಟಾಗಿ ಇಟ್ಟಿದ್ದೀವಿ.
ನಾನು ಅವ್ರನ್ನ ಕೇಳದೆ ಬಂದಿದ್ದವ್ರನ್ನ, ಸೊ ದಾಸಪ್ಪ ಬಂದಿದ್ರಲ್ಲ ಅವರೆಲ್ಲ ನೀಟಾಗಿ ಇಟ್ಟಿದ್ದೀನಾ, ಏನೂ ಪ್ರಾಬ್ಲಮ್ ಇಲ್ಲ ಅಲ್ವಾ, ಎಲ್ಲ ಕರೆಕ್ಟಾಗಿದೆ ಅಲ್ವಾ ಅಂದಿದ್ದಕ್ಕೆ, ಹಾಂ ಎಲ್ಲ ಕರೆಕ್ಟಾಗಿದೆ, ಚೆನ್ನಾಗಿ ಮಾಡಿದ್ದೀರಾ ಅಂತಂದರು ಅವರು. ನನಗೆ ಅವಾಗ ಒಂದು ದೊಡ್ಡ ಉಸಿರು, ಹಬ್ಬ ಸದ್ಯ ಏನು ಏನೂ ಇದಾಗಿಲ್ಲ ಅಲ್ವಾ, ಎಲ್ಲ ಕರೆಕ್ಟಾಗಿದೆ ಅಂತ ಸಮಾಧಾನ ಮಾಡಿಕೊಂಡೆ. ಸೊ ಪೂಜೆ ಎಷ್ಟೊತ್ತಿಗಪ್ಪ ಮುಗಿಯುತ್ತೆ ಅಂತ ಅನ್ನಿಸ್ತಾ ಇತ್ತು. ಸೊ ಪೂಜೆ ಎಲ್ಲ ಮುಗಿದ್ಮೇಲೆ ಒಂದು ದೊಡ್ಡ ಉಸಿರು ತೊಗೊಂಡು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ ಫಸ್ಟು ನಾವು, ಆಮೇಲೆ ಇನ್ನು ಮಿಕ್ಕಿದ್ದನ್ನೆಲ್ಲ ಮಾಡ್ಕೊಳ್ಳೋಣ ಅಂತ. ಸೊ ಆಮೇಲೆ ನಾರ್ಮಲ್ಲು ಏನಿದೆ, ಸೊ ನೋಡಿ ನಾವು ಇರೋದು ಇಬ್ಬರು ಅಷ್ಟೇ, ಬಟ್ ಎಷ್ಟು ಅಡುಗೆ ಮಾಡಿದ್ದೀವಿ ಅಂತ. ಇರೋದು ಇಬ್ರಿಗೇನೆ ಇಷ್ಟೊಂದು ಅಡುಗೆ ಮಾಡಿದ್ದೀವಿ, ಇನ್ನೇನು ಮಾಡೋಕ್ಕಾಗುತ್ತೆ. ಸೊ ಎಷ್ಟು ಅಂತ ತಿನ್ನೋಕ್ಕಾಗುತ್ತೆ ನಾವಿಬ್ಬರು. ನೆಕ್ಸ್ಟ್ ಡೇ ಮಂಡೇ, ನಾವು ಮಂಡೇ ತಿನ್ನಲ್ಲ. ಅದಕ್ಕೆ ಏನು ಮಾಡಿದ್ವಿ, ಫುಲ್ಲು ಏನು ಎಡೆನಲ್ಲಿ ಇದ್ದಿದ್ದನ್ನು ಸ್ವಲ್ಪ ಸ್ವಲ್ಪ ತೊಗೊಂಡು ತಿಂದ್ವಿ. ಇನ್ನು ಮಿಕ್ಕಿದ್ದೆಲ್ಲ ಹಂಗೇನೆ ಬಾಕ್ಸ್ಗೆ ಹಾಕಿ ಎತ್ತಿಟ್ವಿ. ನೈಟೇ ಎಡೆ ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ಎಲ್ಲ ಮಾಡಿ ಬೆಳಗ್ಗೆ ಎದ್ದು ಕಳ್ಶದ ನೀರೇನಿದೆ ಅದನ್ನು ತೊಗೊಂಡೋಗಿ ಹರಳಿ ಮರಕ್ಕೆ ಬಿಟ್ಟು ಬಂದ್ವಿ. ಹರಳಿ ಮರಕ್ಕೆ ಬಿಟ್ಟು ಬಂದು ನಾರ್ಮಲ್ ಟಿಫನ್ ಎಲ್ಲ ಮಾಡಿಕೊಂಡು, ಸೊ ನನ್ನ ಹಸ್ಬೆಂಡು ಇನ್ನು ಅವತ್ತು ರಜೆ ತೊಗೊಂಡಿದ್ರು. ಸೊ ಸಂಜೆ ಹೋಗೋದಿದೆ ಅಂತ ಅಂದಮೇಲೆ ಹೊಲ್ದತ್ರ ಹೋಗಿ ಬರೋಣ ಅಂತ ಹೋದ್ವಿ. ನೋಡಿ ಹೆಂಗಾಗಿದೆ ಹೊಲ ಅಂತಂದರೆ, ಯಾರೂ ನೋಡ್ಕೊಳ್ಳೋರಿಲ್ಲ, ಬೆಳೆ ಬೆಳೆಯಲ್ಲ ಅಂತಂದರೆ ಎಷ್ಟು ಇದೆಲ್ಲ ಬೇಡದಿರೋ ಗಿಡಗಳಿವೆಲ್ಲ, ಏನು ಗಿಡ ಅಂತ ನನಗೂ ಗೊತ್ತಿಲ್ಲ, ಆದರೆ ಇವೆಲ್ಲ ಬೇಡದಿರೋ ಗಿಡಗಳು ಹಿಂಗೆಲ್ಲ ಬೆಳ್ಕೊಂಡಿದೆ. ಇನ್ನು ತೆಂಗಿನ ಮರಗಳಿತ್ತು, ತೆಂಗಿನಕಾಯಿ ಇದೆಯಾ ಅಂತ ನೋಡಿದ್ರೆ ಒಂದು ಕಾಯು ಇಲ್ಲ, ಎಲ್ಲ ಕೆಳಗಡೆ ಬಿದ್ದಿದೆ. ಯಾರಾದರೂ ಓಡಾಡೋರು ಎತ್ಕೊಂಡಿದ್ದಾರೆ ಕಾಯಿಗಳನ್ನ. ಇದನ್ನೆಲ್ಲ ನೋಡಿದ್ರೆ ನಮ್ಮವರು ಅನ್ನೋರು ಯಾರಾದರೂ ಇದ್ದರೆ ಎಲ್ಲ ನೋಡ್ಕೊತಾರೆ, ಮೇಂಟೈನ್ ಮಾಡ್ತಾರೆ ಅನ್ನೋದು ಒಂದು ಸಮಾಧಾನ ಇರುತ್ತೆ. ಬಟ್ ಏನು ಮಾಡೋದು, ನಮ್ಮ ಋಣ ಎಷ್ಟಿರುತ್ತೋ ಅಷ್ಟೇ ಅಲ್ವ ನಾವು ಭೂಮಿ ಮೇಲೆ ಇರೋಕ್ಕಾಗೋದು. ಸೊ ಅವ್ರ ಋಣ ಎಷ್ಟಿತ್ತೋ ಅಷ್ಟು ದಿನ ಇದ್ದರು, ಇವಾಗ ಇಲ್ಲ ಅಷ್ಟೇ. ಹಂಗೆ ಅಂದ್ಕೊಂಡು ಸುಮ್ಮನೆ ಆಗಬೇಕಷ್ಟೇ, ನಾವಿನ್ನೇನು ಮಾಡೋಕ್ಕಾಗಲ್ಲ. ಸೊ ಇವ್ರು ನನ್ನ ಹಸ್ಬೆಂಡ್ ಎಲ್ಲನೂ ಗ ಮೊಟ್ಟೆ ಗರಿ, ತೆಂಗಿನ ಗರಿ ಎಲ್ಲ ಕೆಳಗಡೆ ಬಿದ್ದಿತ್ತಲ್ಲ, ಅದೆಲ್ಲ ಹಾಗೆ ಕೊಳೆತು ಇದಾಗುತ್ತೆ, ಮತ್ತೇನಾದರೂ ಹೊಲ ಉಳಿಸ್ಬೇಕಂದ್ರೆ ಇದು ಟ್ಯಾಕ್ಟ್ರಿಗೆ ಸಿಗಾಕೊಳ್ಳುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಸೈಡ್ಗೆ ಹಾಕ್ತಾಯಿದ್ರು. ನಾನು ಅಲ್ಲೇ ನಿಂತ್ಕೊಂಡು ಕೌಂಟ್ರ್ ಕೊಡ್ತಾಯಿದ್ದೆ, ಅಲ್ಲಿ ಅಲ್ಲಿ ತೆಗ್ದಾಕು ಇಲ್ಲಿ ತೆಗ್ದಾಕು ಅಂತ. ಅವ್ರು ಸುಮ್ಮನೆ ನನಗೆ ಬೈಕೊಂಡು ನಿಂತ್ಕೊಂಡು ಹೇಳು ಅಷ್ಟೇ, ನೀನು ಒಂದು ಕೆಲಸನೂ ಮಾಡಬೇಡ, ಕೂತ್ಕೊಂಡು ಕಳೆ ಕೀಳು, ಗಿಡ ಎಲ್ಲ ಕೀಳು ಅಂತ ಹೇಳ್ತಾಯಿದ್ರು ಅವರು. ನಮ್ಮ ಹೊಲ ನಮ್ಮ ತೋಟ ಎಲ್ಲ ಈ ಥರ ಪಾಳು ಬಿದ್ದಿರೋದು, ಹಿಂಗೆ ತೆಕ್ಲು ಬಿದ್ದಿರೋದು ನೋಡಿದ್ರೆ ನಾವೇ ಅಥವಾ ಊರಿಗೆ ಬಂದು ಸೆಟ್ಲಾಗ್ಬಿಡೋಣ ಅಂತ ಅನ್ಸ್ಬಿಡುತ್ತೆ. ಆದರೆ ಏನು ಮಾಡೋಣ, ನೀರಿಲ್ಲ, ಮಳೆನೇ ಕಾಯಬೇಕು. ಸೊ ಅದರಿಂದ ನಾವು ಬೆಂಗ್ಳೂರಿಗೆ ಬಂದು ಜೀವನ ಮಾಡ್ತಾಯಿದ್ದೀವಿ ಅಷ್ಟೇ. ಬೋರು ಏನಾದರೂ ಇದ್ದಿದ್ದಿದ್ರೆ ಅಲ್ಲೇ ಇರ್ತಿದ್ವೋ ಏನೋ ಗೊತ್ತಿಲ್ಲ. ಆ್ಯಂಡ್ ಇನ್ನೊಂದು, ನನ್ನ ಹಸ್ಬೆಂಡ್ಗಂತೂ ಹೊಲದ ಕೆಲಸ ಅಂತ ಒಂದೂ ಬರಲ್ಲ. ಇನ್ನು ಅವ್ರನ್ನ ಕರ್ಕೊಂಡೋಗಿ ಊರಲ್ಲಿ ಏನು ತಾನೇ ಮಾಡೋದು ಹೇಳಿ. ಅದಕ್ಕೆ ಬೆಂಗಳೂರೇ ಎಷ್ಟೋ ವಾಸಿ ಅಂದ್ಕೊಂಡು ಬೆಂಗ್ಳೂರಿಗೆ ಬಂದು ಬೆಂಗಳೂರಲ್ಲಿ ಇದ್ದೀವಿ. ಬಟ್ ಈ ಥರ ಎಲ್ಲ ನೋಡಿದಾಗ ಹೊಟ್ಟೆ ಉರಿಯುತ್ತೆ ನಮಗೆ, ನಮ್ಮ ಹೊಲ ನಮ್ಮ ಗದ್ದೆಗಳು ಈ ಥರ ಇದೆಯಲ್ಲ ಅಂತ. ಬಟ್ ಏನೂ ಮಾಡೋಕ್ಕಾಗಲ್ಲ.
ಬದುಕಬೇಕು ಅಂತಂದರೆ ಎಲ್ಲ ಒಂದು ಕಡೆ ಇರಲೇಬೇಕಲ್ವಾ? ಆದ್ದರಿಂದ ಬೆಂಗಳೂರಿಗೆ ಬಂದು ಸೆಟ್ಲಾಗಿದ್ದೀವಿ ಅಷ್ಟೇ. ಆದ್ರೂ ನಾವು ಅವಾಗವಾಗ ಊರಿಗೆ ಹೋಗಿ ನೋಡ್ಕೊಂಡು ಬರ್ತಾಯಿರ್ತೀವಿ. ಸೊ ಇಷ್ಟೆಲ್ಲ ಮುಗಿಸ್ಕೊಂಡು ಮತ್ತೆ ಅಮ್ಮ ಮನೆಗೆ ಹೋಗಿ, ಅಮ್ಮ ಮನೆಯಿಂದ ಸ್ವಲ್ಪ ರೇಷನ್ ಎಲ್ಲ ತೊಗೊಂಡು ಮತ್ತೆ ಬೆಂಗಳೂರಿಗೆ ರಿಟರ್ನ್ ಆದ್ವಿ. ಮತ್ತೆ ಅವತ್ತು ಸಂಜೆನೇ ಬಂದುಬಿಟ್ವಿ ಬೆಂಗಳೂರಿಗೆ ನಾವು, ಮಂಡೇ ಈವ್ನಿಂಗೇ ಬಂದ್ವಿ. ಸೊ ಬಂದಮೇಲೆ ಇದ್ದಿದ್ದೇ ಇದೆಯಲ್ಲ, ಬ್ಯಾಗ್ ಹಾಕು, ಎದ್ದು ಕೆಲ್ಸಕ್ಕೆ ಹೋಗು ಅಷ್ಟೇ, ಇನ್ನೇನಿಲ್ಲ ಬೆಂಗಳೂರು ಜೀವನ. ಸೊ ಇನ್ನೇನು ಮಾಡೋದು ಅಂದ್ಬಿಟ್ಟು ಕೆಲ್ಸಕ್ಕೆ ಹೋದ್ವಿ ಮತ್ತೆ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.